Nisarga Narayanswamy ಅವರು, ಸಮೃದ್ಧಿ ಮಂಜುನಾಥ್ ಅವರು ಮತ್ತು ಮಲ್ಲೇಶ್ ಬಾಬು, ಮೂರು ಜನರದ್ದು ಸರ್ವೆಯಲ್ಲಿ ನಾವು ನಮ್ಮ ವರಿಷ್ಠರಿಗೆ ಹೇಳಿದ್ದೇವೆ, ಮೂರು ಜನರದ್ದು ನಮ್ಮದೇನು ತಕರಾರಿಲ್ಲ, ಯಾರು ಸರ್ವೆಯಲ್ಲಿ ಯಾರ ಹೆಸರು ಮುಂದೆ ಬರುತ್ತೋ ಅವ್ರಿಗೆ ಮಾಡಿ ಅನ್ನುವಂಥದ್ದನ್ನು ಹೇಳಿದ್ದೇವೆ. ಬಹುಶಃ ಇವತ್ತು ಅಥವಾ ನಾಳೆ ಅಂತಿಮವಾಗಿ ಎನ್ ಡಿ ಎಯಿಂದ ಅಧಿಕೃತ ಅಭ್ಯರ್ಥಿ ಯಾರು, J D S B J ಪಿನ ಅನ್ನುವಂಥದ್ದು ಗೊತ್ತಾಗುತ್ತೆ. ಹಾಗಾಗಿ ಯಾರಿಗೆ ಬಂದರೂ ಕೂಡ ನಾವು ಕೆಲಸ ಮಾಡೋಕೆ ರೆಡಿ ಇದ್ದೀವಿ. ನಮ್ಮದು ಒಂದೇ ಒಂದು ಸಂಕಲ್ಪ, ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗಬೇಕು ಅನ್ನೋದು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಮಗೆ ಐದು ಲಕ್ಷ ಮತ ಬಂದಿದೆ. ನಮ್ಮಲ್ಲಿ ಮೂರು ಶಾಸಕರಿದ್ದಾರೆ. ಬಿ ಜೆ ಪಿಗೆ ಒಂದು ಲಕ್ಷ ತೊಂಬತ್ತು ಸಾವಿರ ಮತ ಬಂದಿತ್ತು. ಅಲ್ಲಿ ಯಾರು ಶಾಸಕರು ಕೂಡ ಬಿ ಜೆ ಪಿಯಲ್ಲಿ ಇಲ್ ಇಲ್ಲದೇ ಇರೋದ್ರಿಂದ ಹಾಗಾಗಿ ನಮ್ಮ ವರಿಷ್ಠರಿಗೆ ನಾವು ಮನವರಿಕೆ ಮಾಡಿದ್ದೇವೆ. ನೀವು ಬಿ ಜೆ ಪಿ ವರಿಷ್ಠರಿಗೆ ಡೆಲ್ಲಿಯಲ್ಲಿ ಅವ್ರಿಗೂ ಕೂಡ ಈ ವಿಚಾರಗಳನ್ನು ಮನವರಿಕೆ ಮಾಡಿ ಅವರ ಮನವೊಲಿಸಿ ಜೆ ಡಿ ಎಸ್ಗೆ ನಾವು ಬಿ ಇದು ಕ್ಯಾಂಡಿಡೇಟು ಹಾಕಬೇಕು ಅನ್ನುವಂಥದ್ದನ್ನು ಹೇಳಿದ್ದೇವೆ. ನಮ್ಮ ವರಿಷ್ಠರು ಬಿ ಜೆ ಪಿ ವರಿಷ್ಠರ ಜೊತೆಯಲ್ಲಿ ಕೂಡ ಮಾತನಾಡಿ ಈ ಥರ ಈ ಅಂಕಿಅಂಶಗಳನ್ನು ಅವ್ರ ಮುಂದೆ ಇಟ್ಟು ಜೆ ಡಿ ಎಸ್ಗೆ ಕೊಡಬೇಕು ಅನ್ನುವಂಥದ್ದನ್ನು ಹೇಳಿದ್ದಾರೆ. ಬಹುಶಃ ಇವತ್ತು ಅಥವಾ ನಾಳೆ ಅಂತಿಮ ಆಗುತ್ತೆ. ಅಲ್ಲಿ ಎನ್ ಡಿ ಎಯಿಂದ ಅಧಿಕೃತವಾಗಿ ಇವತ್ತು ಅಭ್ಯರ್ಥಿಯನ್ನು ಘೋಷಣೆ ಮಾಡುವಂಥ ಸಾಧ್ಯತೆ ಇದೆ ಇವತ್ತು ಅಥವಾ ನಾಳೆ. ಆದರೆ ನಮ್ಮ ಮನವರಿಕೆಯನ್ನು ನಾವು ಹೇಳಿದ್ದೇವೆ. ಆದರೆ ಅಂತಿಮವಾಗಿ ಎನ್ ಡಿ ಎ ಅಲ್ಲಿಂದ ಅಧಿಕೃತವಾಗಿ ಬಿ ಜೆ ಪಿಯವರಾಗಲಿ ಜೆ ಡಿ ಎಸ್ ಅವರಾಗಲಿ ಯಾರಿಗಾದರೂ ಕೂಡ ನಾವು ನಮಗೆ ನರೇಂದ್ರ ಮೋದಿಯವರು ದೇಶದಲ್ಲಿ ಪ್ರಧಾನಮಂತ್ರಿಗಳಾಗಬೇಕು ಅನ್ನುವಂಥ ಒಂದೇ ಒಂದು ಸಂಕಲ್ಪ. ಹಾಗಾಗಿ ಯಾರಿಗಾದರೂ ಕೂಡ ನಾವು ಕೆಲಸವನ್ನು ಮಾಡ್ತೇವೆ.
ಬಹುತೇಕ ಮಲ್ಲೇಶ್ ಬಾಬು.